Hi everyone, welcome back to simple and beautiful channel. ಇಲ್ಲಿ ನೋಡ್ತಾ ಇದ್ದೀರಾ, ಕಾಯಿ ಟೊಮೊಟೊನ ಆಡಿಸ್ಕೊಡ್ತಾ ಇದ್ದೀನಿ. ಒಂದು 7ರಿಂದ 8 ಟೊಮೊಟೊ ಹಾಕ್ತಾಯಿದ್ದೀನಿ ನಾನು. ಈ ಸಾಂಬಾರಿಗೆ ಹುಣಸೆ ಹುಳಿಯನ್ನು ಜಾಸ್ತಿ ಯೂಸ್ ಮಾಡಲ್ಲ. ನೋಡಿ, 5 ನಿಮಿಷದಲ್ಲಿ ಒಂದು ಸಿಂಪಲ್ಲಾದ ಬೇಳೆ ತರಕಾರಿ ಸಾಂಬಾರನ್ನು ಹೇಗೆ ಮಾಡೋದು ಅಂತ. ಕಾಯಿ ಟೊಮೊಟೊ ರುಬ್ಬಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯನ್ನು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸಿಡಿದ ನಂತರ, ಅದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಕರಿಬೇವು, ಹಸಿ ಕರಿಬೇವು ಹಾಕೋತಾ ಇದ್ದೀನಿ. ನೀವಿಲ್ಲ ಅಂದರೆ ಒಣಗಿರೋದು ಹಾಕೋಬೋದು. ನೋಡಿ, ಇದೆಲ್ಲ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಮಗೆ ಎಷ್ಟು ಖಾರಕ್ಕೆ ಬೇಕಾಗುತ್ತೆ ನೋಡಿ ಅಷ್ಟನ್ನು ನಾವು ಬೇಳೆ ಸಾಂಬಾರು ಪೌಡರ್, ಇದು ಮನೆಯಲ್ಲೇ ಮಾಡಿಸಿರುವಂಥ ಪೌಡರು, ಇದು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಏನು ಗದಗದ್ರ ಅಂತ ಅಂತಾರೆ ನೋಡಿ, ಆ ರೀತಿ ಎಲ್ಲ ಇರಲ್ಲ. ನೀಟಾಗಿ ಎಲ್ಲ ಫ್ರೈ ಆದ ನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಬಿಟ್ಟು ಅದಕ್ಕೆ ನಮಗೆ ಎಷ್ಟು ತಿಕ್ನೆಸ್ ಬೇಕಾಗುತ್ತೆ ನೋಡಿ ಅಷ್ಟನ್ನು ನೀರನ್ನು ಒಟ್ಟಿಗೆ ಹಾಕೊಂಡು ಇಟ್ಕೊಂಡು ಬಿಡಬೇಕು. ಇದೆಲ್ಲ ಚೆನ್ನಾಗಿ ತಿರುವಿದ ಮೇಲೆ ನಾವೇನು ತರಕಾರಿ, ಇಂಥದ್ದೇ ತರಕಾರಿ ಅಂತ ಏನಿಲ್ಲ, ನಾವು ಏನು ತರಕಾರಿ ಹಾಕಬೇಕು ನೋಡಿ ಆ ತರಕಾರಿಯನ್ನು ಹಚ್ಚಿಟ್ಕೊಂಡಿದ್ದೀನಿ ನಾನು. ಮೂಲಂಗಿ ಮತ್ತು ಈರುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ, ಮೂಲಂಗಿ, ಹೀರೆಕಾಯಿ, ದಪ್ಪ ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ, ಕ್ಯಾರೆಟು ಜೊತೆಗೆ ಇಷ್ಟನ್ನು ಹಾಕ್ಬಿಟ್ಟು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಜೊತೆಗೆ ಒಂದು ಅರ್ಧ ಬೌಲಷ್ಟು ಬೇಳೆನ ಹಾಕ್ಬಿಟ್ಟು ಇದನ್ನು ಮುಚ್ಚಿಟ್ಬಿಟ್ರೆ 5 ನಿಮಿಷದಲ್ಲಿ ಒಂದು 3 ಕೂಗು, 3 ವಿಷಲ್ ಬಂತು ಅಂತಂದರೆ ರುಚಿಕರವಾದ, ಆರೋಗ್ಯಕರವಾದ ಅನ್ನಕ್ಕೆ, ಮುದ್ದೆಗೆ ಮತ್ತು ಇಡ್ಲಿಗೂ ಈ ಸಾಂಬಾರನ್ನು ಬಳಸ್ಬೋದು. ತುಂಬಾ ಚೆನ್ನಾಗಿ ಇರುವಂಥ ಟೇಸ್ಟ್ ಇರುವಂಥದ್ದು ನೋಡಿ. ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಮುಚ್ಚಿ ಒಂದು 3 ವಿಸಲ್ ಕೂಗ್ಸಿದ್ರೆ ರೆಡಿ ಆಗುತ್ತೆ ಬೇಳೆ ಸಾಂಬಾರು. ನೀವು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ.